ಮಾತ್ರೆಗೆ ಕೊಡು. ಬನ್ನಿ. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರಂ ಶತಂ ತಕಾನಂ ನಮಾಮಿ ಅನಂತಂ ಪುನೇಕನಾಥಂ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ, ನೀಲಕಂಠ ನಮೋಸ್ತುತೆ, ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಹರಣ ನಮಾಮ್ಯಹಂ. ಸರ್ವಮೃತ್ಯುವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಸೋಮನಾಥೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಿನ್ನ ಪೆಟ್ಟಿಗೆ, ನಿನ್ನ ಪೆಟ್ಟಿಗೆ ಉಂಟು.
ಪ್ರಾರ್ಥನೆ.
ನಿಖಿಲ್ ಮಾತಾ ಬಕ್ಕ ಹಿರೇಕ್ಕೆ ಪಾಟ್ನ ಅವೇ ಮುಂದೆ ಮಾಡ್ತೀನಿ. ಗುರುಭ್ಯೋ ನಮಃ. ಗಣಾಧಿಪತೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುದೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ದ್ರವಿಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀ ಗುರವೇ ನಮಃ. ಪ್ರಾರ್ಥಯಾಮಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ಮಹಾಗಣಪತೇ ನಮಃ. ಪ್ರಾರ್ಥಯಾಮಿ. ದೇಹ ಸದಾ ಸವಿತ್ರಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾತನ ಸನ್ನಿವಿಷ್ಟ ಕೇಯೂರವಾನ್ ಮಕರ ಕುಂಡಲಗಿರೀಟಿ ಹರಿಹರ ಹಿರಣ್ಮಯೋಮಭದ್ರತಾ ಶಂಖಚಕ್ರಃ ಸವಿತ್ರಮೂರ್ತಿ ಸೂರ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥಯಾಮಿ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಸೋಮನಾಥೇಶ್ವರಾಯ ನಮಃ. ಪ್ರಾರ್ಥಯಾಮಿ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದುರ್ಗಾ ಪರಮೇಶ್ವರೇ ನಮಃ. ಪ್ರಾರ್ಥಯಾಮಿ. ಕಾರ್ಯಂ ಮೇ ಸಿದ್ಧಿಮಾಯಾಂತು ಪ್ರಸನ್ನೇ ದ್ವೈತಾಧರೆ ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಸುರನಾಯಕ ಶ್ರೀಮನ್ಮಹಾಗಣಪತೆ ನಮಃ. ಪ್ರಾರ್ಥಯಾಮಿ. ಜಯತ್ವಂ ದೇವಿ ಚಾಮುಂಡೆ ಜಯಭೂತಾಪಹಾರಣೆ ಜಯ ಸರ್ವಗದೇ ದೇವಿ ಕಾಳರಾತ್ರಿ ನಮೋಸ್ತುತೆ. ಅರಸು ಕುರಿಯಾರ್ತಾಯಿ ಪರಿವಾರ ದೇವತಾಭ್ಯೋ ನಮಃ. ಜಮಾದಿಮಂಟ ದೇವತಾಭ್ಯೋ ನಮಃ. ಪ್ರಾರ್ಥಯಾಮಿ. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರಂ ವಿಶದಂ ಪ್ರಕಾರಂ ನಮಾಮಿ ನಂದಭುವನೇಕನಾಥಂ. ಪನ್ನಗಾದೀಪತಿರ್ದೇವೋ ನಂತೋ ನಾಮ ನಾಮಕಃ ವಿಷ್ಣುಪೀಠಾದ್ರಿಭ್ಯಂ ನಾಗರಾಜಾಯ ತೇ ನಮಃ. ವಾಸುಕೇ ನಾಗರಾಜಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸರಿ, ಶ್ರೇಯಾಂಸಿ ಬಹು ವಿಜ್ಞಾನಿಂದ ಕಡೆ ನಮ್ಮ ಬಂತ ಒಂಜಿ ಕೆಲಸ ಮಲ್ಪರೆ ಬೋನಗಲ ವಿಘ್ನಲು ಕಷ್ಟಲು ಅಡೆತಡೆಲು ಬರ್ಪುನು ಸಾಧ್ಯವೆ. ಆಂಡ ವಿಘ್ನಲ್ನ ಕೊರ್ಪುನು ಮಹಾಗಣಪತಿ, ವಿಘ್ನ ನಿವಾರಣೆ ಮಲ್ಪುನ ಮಹಾಗಣಪತಿ. ಐಕೋಸ್ಕರವಾದ ವಿಘ್ನ ಹರ್ತಾರ ವಿಘ್ನಕರ್ತಾರ ಅಂದ್ರೆ ನಮ್ಮ ಮಹಾಗಣಪತಿನ ಲೆಪ್ಪ. ದಾಪಂಡ ವಾವಂಜಿ ಕೆಲಸ ಮಲ್ಪಡಾಂಡಲ ಸುರೂಕಾದ ಆ ಮಹಾಗಣಪತಿನ ಪ್ರಾರ್ಥನೆ ಮಲ್ತೊಂದು ಐದು ಪಕ್ಕ ನಮ್ಮ ಕೆಲಸ ಕಾರ್ಯ ಮಲ್ಪಡು.
ಅಂಚಾದ ಪುನಗ ಮುಂಬತವಾದ ಆ ಮಹಾಗಣಪತಿ ದೇವರನ್ನು ಪ್ರಾರ್ಥನೆ ಮಲ್ತೊಂದು ಗ್ರಾಮ ದೇವರಾದಿತ್ಯ ಸೋಮನಾಥ ದೇವರು ಮಹಾಗಣಪತಿ ಸರ್ವಮಂಗಳೆ ಅರಸು ಗುರಿಯಾರ್ದಾಯಿ ಮೂವರು ದೈವಂಕಲು ಆ ಜುಮಾದಿ ಬಂಟಲ್ಲ ಪ್ರಾರ್ಥನೆ ಪೂರ್ವಕವಾದ ಅಂಚನಿಕ್ಲು ಸಂಸಾರ ಕುಟುಂಬದಕ್ಲ ಆರಾಧನೆ ಮಲ್ಪಂಚಿತಿ ಕುಲದೇವರೇನು ದೈವದೇವರೇನು ನಾಗದೇವರೇನು ಪ್ರಾರ್ಥನೆ ಪೂರ್ವಕವಾದ ವಿಶೇಷತವಾದ ಸಂಸಾರ ಸಕುಟುಂಬ ಜಾಗದಕ್ಲು ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಪನ್ಪುನ ಭಕ್ತಿರು ಒಂದು ಜಾಗದಕ್ಲು ಸಂಸಾರ ಕುಟುಂಬದಕ್ಲು ಮಾತ್ರ ಒಟ್ಟುಗಾದಿತ್ತದು ವರ್ಷಂ ಪ್ರತಿ ಆ ಮುಂಜಿತಿ ಆ ನಾಗದೇವನ ಪರ್ವ ಸೇವೆ ಪರ್ವಕಾಲ ಅಂತ ನಾಗರ ಪಂಚಮಿ ಪರ್ವಕಾಲ ಅಂತ ದಾಯಬಣ್ಣಾಂಡ ಆ ನಾಗದೇವರಿಗೆ ಪರಶುರಾಮನ ಆ ದೃಷ್ಟಿ ತೃಪ್ತಿವಾದ ನಾಗದೇವರಿಗೆ ಸ್ವರೂಪೇ ಪರಶುರಾಮ ಬಣ್ಣಿ ನಿಂಜ ಬಂಡಾಂಡ ಪ್ರಪ್ರಥಮವಾದ ಆ ಪುಂಜಿತ್ಯ ದೇವತಾ ಕೆಲಸಡು ಆ ಪುಂಜಿತ್ಯ ಸೇವೆರ್ದು ಪ್ರಪ್ರಥಮವಾದ ನಿಖಿಲಿಗೆ ಸಂದಾರಿಕೆ ಆವುಡು. ಅಂಚಾದ ಪುನಗ ಆ ಕಲಿಯುಗದ ಕಾಡು ಆ ನಾಗದೇವರನ್ನ ಅನುಗ್ರಹಪೂರ್ವಕವಾದಿತ್ತನಾಂಡ ಬರ್ಪನ ಸಮಸ್ತ ಕಷ್ಟತಾಪತ್ರೆ ಮಾತ್ರ ಪರಿಹಾರ ಆಪುಣ. ದಾಪಣಂಡ ಭೂಮಿ ಬಾರಕ ಅಂದು ಭೂಮಿಗೆ ಅಧಿಪತಿ ಆಯಿಂಜಿತ್ತಿ ನಾಗದೇವಿ. ಅಂಚಾದ ಪುನಗ ನಮ್ಮ ಹಿರಿಯಕಲ ಕಾಲದ ಈ ಜಾಗಡು ವಾ ಸಮಯಡು ಆ ನಾಗದೇವರು ಈ ಜಾಗಡು ನೆಲೆ ಉಂತಿದ್ದಾರೆ ಬಂದು ಸ್ವಾಮಿಗಳ ಭೂಮಿಗಳ ಮಾತ್ರ ಗೊತ್ತು. ಅಂಚಾದ ಪುನಗ ಹಿರಿಯ ಕಾಲದ ನಮ್ಮ ಈ ಜಾಗಡು ಬತ್ತು ನಾಗಗೆ ತನ್ನುನ್ಮೈ ಪಾವನು ತಂಬಲನ್ನು ಕಟ್ಟಾದು ಬತ್ತಿಂಜಿತ್ತಿ ಪ್ರಕಾರವಾದ ಈ ಕಾಲುಲ ಭಕ್ತಿ ಶ್ರದ್ಧಾಪ್ರಸ್ತರವಾದ ಸಂಸಾರ ಕುಟುಂಬ ಮಾತ ಒಟ್ಟುಗಾದಿತ್ತದು ಮಲ್ಪಿಂಜಿತ್ತಿ ಆತನು ತಂಬಿಲ ಪೂಜೆ ಇದ್ದು ಆ ನಾಗದೇವರಿಲ್ಲ ರಕ್ತೇಶ್ವರಿಲ್ಲ ಬಿಂಬೋಪಾದಿಗಳು ಪರಿಪೂರ್ಣವಾದ ಪದ್ನಾದಿಗಳ ಪರಿಪೂರ್ಣವಾದ ಸ್ವೀಕಾರ ಮಲ್ತೊಂದು ಇನಿತಿ ದಿನ ಸೇವೆ ಮಂತಿನ ಸದ್ಭಕ್ತರಿಗಾವಡು ಅಥವಾ ಜಾಗದಕಲಿಗಾವಡು ಸಂಸಾರ ಸಕುಟುಂಬ ಜೋಕಲಿಗೆ ಬರ್ಪನ ಸಮಸ್ತ ಗ್ರಹಚಾರ ಕಷ್ಟನೋ ಮೃತ್ಯುವಾದನೋ ಶಾರೀರಿಕವಾದ ಬರ್ಪನ ದಾದಾಂಡ ಆದಿವ್ಯಾಧಿ ರೋಗೋಪದ್ರತ್ತನಲ್ಲ ಆ ನಾಗದೇವರ ಆ ರಕ್ತೇಶ್ವರಿ ಪರಿವಾರ ಪೂರ ಪರಿಹಾರ ಮಲ್ಪಾವೊಂದು ಮಾತ್ರೆಗಳ ಸುಖ ಶಾಂತಿ ಆಯುಷ್ಯ ಆರೋಗ್ಯ ಸೌಭಾಗ್ಯ ಸಂಪತ್ತು ನೆಮ್ಮದಿದ ಜೀವನನ ಅನುಗ್ರಹ ಮಲ್ಪಾವಡು ಮಾತ್ರ ತಂದೆ ಸಂಸಾರದಕ್ಲು ಊರುದಾವಡು ಪರ ಊರುಡಾವಡು ಪರರಾಷ್ಟ್ರಡಾವಡು ಅಕ್ಲಕ್ಲು ಮಲ್ಪುಂಜಿತ್ತಿ ಉದ್ಯೋಗನೋ ವ್ಯವಹಾರನೋ ಕಸುಬಡೋ ಅಥವಾ ಮಲ್ಪುನ ಕೃಷಿಟೋ ಐಟಲ ವಾಂತರದ ವಿಘ್ನ ಜಂದೆ ನಿರ್ವಿಘ್ನವಾದ ಅಭಿವೃದ್ಧಿ ಆಬಲೆಕರೆ ದೇವರ ಐಕ ಪೂರ್ಣ ಆನುಕೂಲ್ಯನ ಅನುಗ್ರಹ ಮಲ್ಪಾವಡು ಮಾತ್ರ ಬರ್ತಂದೆ ಎಂಕಲ ಒಂಜಿ ಮನಸ್ಸದ ಸಂಕಲ್ಪ ಉಂಡು. ನಮ್ಮ ಸಂಸಾರ ಈ ಜಾಗ ಬತ್ತ ನಾಗಕ್ಕೆ ತನುಮೈ ಬಂದಿತ್ತನಲ್ಲ ಎಂಕಲ ಒಂಜಿ ಕುಟುಂಬದ ನಿಮಿತ್ತವಾದ ನಾಗನ ಕಲ್ಲು ಒಂಜಿ ಆಪೋ ಪಾಡೋಡು ಪನ್ಪನ ವಿಚಾರನಲ್ಲ ಭ್ರಷ್ಟ ಚಿಂತನೆ ಮಕ್ಕಾವಾದ ತಿರಿಯೊಂದು ವೈದಂದು ಆಂಡ ಸಂಸಾರ ಐಕ ಮಾತ ಬರ್ಪನ ವಾಂತರದ ವಿಜ್ಞಾನ ಅಡೆತಡಿತ್ತನಲ್ಲ ದೇವರೇವನ ಮಾತ ಮಾಯರ ಪರಿಹಾರ ಮಲ್ಪ ಒಂದು ಭಕ್ತಿ ಕಾಲದಲ್ಲಿ ಆ ಕೆಲಸ ಕಾರ್ಯ ಆಪಲೆಕ್ಕನೆ ಆ ಸುಗ್ರಾಮದ ಸೋಮನಾಥ ದೇವರಿಲ್ಲ ಮಹಾಗಣಪತಿಲ್ಲ ಸರ್ವಮಂಗಳಿಗೆಲ್ಲ ಅರಸು ಕುರಿಯಾರ್ತ ಮೂರು ದೈವಂಗಳು ಐಕ ಪೂರ್ಣ ಆನುಕೂಲನ ಅನುಗ್ರಹ ಮಲ್ಪ ಒಂದು ಐಕ ಬರ್ಪನ ವಾಂತರದ ಅಡೆತಡೆ ಇತ್ತನವಿನ ಮಾತ ಪರಿಹಾರ ಪೂರ್ವಕವಾದ ವಿಶೇಷತವಾದ ಸಂಸಾರ ಜಾಗದಕ್ಕೆಲ್ಲ ಸಂಸಾರದಕ್ಕೆಲ್ಲ ಮಲ್ಪನ ಉದ್ಯೋಗನೋ ವ್ಯವಹಾರನೋ ಮಲ್ಪನ ಪ್ರವೃತ್ತಿರೋ ಐಟಲ ಅಭಿವೃದ್ಧಿ ಸಾರಿಗೆ ಸೋಜ ಒಂದು ಎಕಾಡ ಲೆಕ್ಕನೆ ದೃಷ್ಟಿ ಇಜ್ಜಂದನಕ್ಕೆ ದೃಷ್ಟಿ ಕೊರ್ಪುನು ನಾಗದೇವರಿಗೆ, ಸಂತಾನ ಇಜ್ಜಾಂದನಕ್ಕೆ ಸಂತಾನ ಕೊರ್ಪುನು ನಾಗದೇವರಿಗೆ. ಅವೇ ಪ್ರಕಾರವಾದ ಮಂಗಳ ಕಾರ್ಯ ಆವಂದಿನಕಲೆ ಮಂಗಳ ಕಾರ್ಯ ಆಪುನು ಬರ್ಪುನ ನಾಗದೇವರುಂದು. ಐಕೋಸ್ಕರವಾದ ಆ ಮಂಗಳ ಕಾರ್ಯ ಆವಂದಕ್ಕೆ ಸಂಸಾರ ಇತ್ತು ನಾಂಡ ಅಕ್ಲಿಗೆ ಮಂಗಳ ಕಾರ್ಯದ ಭಾಗ್ಯ, ಸಂತಾನ ಭಾಗ್ಯ ಇಜ್ಜಾಂದಕ್ಕೆ ಸಂತಾನ ಭಾಗ್ಯ, ಶಾರೀರಿಕವಾದ ಆರೋಗ್ಯದ ಸಮಸ್ಯೆ ಇತ್ತಿನ ಕಲೆಗೆ ಆದಿವ್ಯಾಧಿ ರೋಗೋಪದ್ರ ಅಂದು ದಾಪಂಡನ್ನ ನಾಗದೇವನ ಬರ್ಪುನೇ ಆದಿವ್ಯಾಧಿ ರೋಗೋಪದ್ರ ಅಂದು ಅಂಚಿತನ ಆದಿವ್ಯಾಧಿ ರೋಗೋಪದ್ರ ಬರ್ಪನಿತ್ತನಲ್ಲ ಅವನ ಮಾತ ಆ ನಾಗದೇವರ ಮಾತ ಪರಿಹಾರಪೂರ್ವಕವಾದ ಸಂಸಾರ ಸಕುಟುಂಬ ಮಾತ್ರೆಗಳ ಐಕ್ಯಮತ್ಯ ಒಮ್ಮತದ ಬುದ್ಧಿ ಸಹಬಾಳ್ವೆ ಮಲ್ಪನ ಯೋಗ ಭಾಗ್ಯ ದೇವರ ಅನುಗ್ರಹ ಪೂರ್ವಕವಾದ ಈ ಕಾರ್ಡು ಮಂತಿನ ಸೇವೆದ ನಾಗದೇವರು ಸಂತುಷ್ಟರಾಯರಿಗೆ ಸಂಸಾರ ಬರ್ಪಣ ಸಮಸ್ತ ಎಡರ ತೊಡರ ಮಾತ ಪರಿಹಾರ ಪೂರ್ವಕವಾದ ಎಂಕಲ ಮನಸ್ಸದ ಇಷ್ಟಾರ್ಥದಾದೊಂಡ ಅವಿನ ಮಾತ ಕೈಕೂರ್ಸಾದ ಕೊರಿಯರಿಗೆ ಬಂದ ಒಂದಿತ್ತಿ ವಾರ ಗ್ರಾಮದ ಸೋಮನಾಥ ದೇವರು ಮಹಾಗಣಪತಿ ಸರ್ವಮಂಗಳೇ ಅರಸು ಕುರಿಯಾರ್ತಾಯಿ ಮೂರು ದೇವಂಕರೆಗಳ ಆ ಜುಮಾದಿವಂಟ ಪರಿವಾರತ್ವ ದೇವದೇವರುಗಳ ಆ ನಾಗದೇವನ ಸನ್ನಿಧಾನಕ್ಕೂ ಸೇರಿತ್ತಿನ ಅಂಚಿನ ರಕ್ತೇಶ್ವರನ ಸನ್ನಿಧಾನಕ್ಕೂ ಸೇರಿತ್ತಿನ. ರುದ್ರಸುತಾಯ ವಿದ್ಮಹೇ ಶೂಲಹಸ್ತಾಧೀಮಹಿ ತನ್ನೋ ರಕ್ತೇಶ್ವರಿ ಪ್ರಚೋದಯಾತ್. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಧಾತ್ರಲೋಚನಂ ಉದಾರವೀರಂ ವಿಶದಂ ತ್ರಿಕಾಣಂ ನಮಾಮಿ ಅನಂತಭುವನೇಕನಾಥಂ. ನಮೋ ನಮೋ ಮಹಾನಾಗಾನಂತಾಯ ನಮೋ ನಮಃ. ನಮೋ ನಮೋ ವಾಸುಕೀನಿ ಸರ್ಪರಾಜ ನಮೋಸ್ತುತೆ. ವಾಸುಕಿ ನಾಗರಾಜಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಾಗದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಪಾಪ ನಿರ್ಮಾಣ.